ಸೋರಿಯಾಸಿಸ್ ಇದೆ, ಔಷಧಿ ಹೇಳಿ. ಕಾಲು ತುಂಬಾ ಒಡೆದಿದೆ, ಔಷಧಿ ಹೇಳಿ. ದೇಹದ ಚರ್ಮ ತುಂಬಾ ಡ್ರೈ ಆಗಿಬಿಟ್ಟಿದೆ, ಔಷಧಿ ಹೇಳಿ. ಹೀಗೆ ಹಲವಾರು ಕಮೆಂಟ್ಗಳು ಸಾಮಾನ್ಯವಾಗಿ ಬರ್ತಾ ಇರುತ್ತೆ ನಿಮ್ಮ ಕಡೆಯಿಂದ, ಔಷಧಿ ಹೇಳ್ಬಿಡಿ ಅಂತ. Ayurveda, ಪಥ್ಯಾಪಥ್ಯ, Panchakarma ಇವುಗಳ ಸಹಾಯದಿಂದ ಕಷ್ಟದಲ್ಲಿ ಅತಿ ಕಷ್ಟ ಅನಿಸಿಕೊಂಡಂತಹ ಚರ್ಮದ ವ್ಯಾಧಿಗಳನ್ನು ಕೂಡ ನಾವು ಚಿಕಿತ್ಸೆ ಮಾಡಬಹುದು, ಸಂಪೂರ್ಣವಾಗಿ ಗುಣಮುಖರಾಗಿ ಮಾಡಲು ಕೂಡ ಸಾಧ್ಯ ಇದೆ. ಹಾಗಿದ್ರೆ ಯಾವ ರೀತಿಯಲ್ಲಿ ನಾವು ಇದನ್ನ ಸರಿಪಡಿಸ್ಕೊಳ್ಬಹುದು? ಮೊಟ್ಟ ಮೊದಲನೇದಾಗಿ ಸಸ್ಯ ಸಂಜೀವಿನಿಯಿಂದ ಏನ್ ಸಹಾಯ ಸಿಗಬಹುದು ಅಂತ ನಿಮ್ಮ ಮನಸ್ಸಲ್ಲಿ ಪ್ರಶ್ನೆ ಇದ್ರೆ, ಮೊಟ್ಟ ಮೊದಲನೇದಾಗಿ ನೀವೇನ್ ಮಾಡ್ಬೇಕು, ಚರ್ಮಕ್ಕೆ ಸಂಬಂಧಪಟ್ಟಂತೆ ಆಯುರ್ವೇದದಲ್ಲಿ ತುಂಬಾ ಸುಂದರವಾದ ಉಲ್ಲೇಖ ಇರುವಂಥದ್ದು ಪಥ್ಯಾಪಥ್ಯದ ಬಗ್ಗೆ, ಔಷಧಿಯ ಬಗ್ಗೆ ಹಾಗೂ Panchakarma ಚಿಕಿತ್ಸೆಗಳ ಬಗ್ಗೆ. ಆಯುರ್ವೇದದಲ್ಲಿ ಚರ್ಮ ರೋಗಗಳಿಗೆ ಚಿಕಿತ್ಸೆ ಲಭ್ಯ ಇದೆಯಾ? ಯಾವ ರೀತಿಯಲ್ಲಿ ಇದರ ಚಿಕಿತ್ಸೆಯನ್ನ ಮಾಡಬಹುದು? ಕೇವಲ ಹಚ್ಕೊಳ್ಳಿಕ್ಕೆ ಕೆಲವೊಂದು ತೈಲಗಳು ಅಥವಾ ಕ್ರೀಮ್ಗಳು ಇಷ್ಟೇ ಸಾಕಾಗತ್ತಾ? ಆಲೇಪನಗಳು ಕೆಲಸ ಮಾಡತ್ತಾ? ಹೊಟ್ಟೆಗೆ ಏನಾದರೂ ಔಷಧಿಗಳಾಗ್ಲಿ, ಟ್ಯಾಬ್ಲೆಟ್ಸ್ಗಳಾಗ್ಲಿ, ಲೇಹ್ಯಗಳಾಗಲಿ ಇದರ ಅಗತ್ಯ ಇದೆಯಾ? ಪಂಚಕರ್ಮವನ್ನ ಮಾಡಿಸ್ಕೊಂಡು ಚರ್ಮ ರೋಗವನ್ನ ಗುಣಮುಖ ಮಾಡಲಿಕ್ಕೆ ಸಾಧ್ಯ ಇದೆಯಾ? ಹೀಗೆ ಹಲವಾರು ಪ್ರಶ್ನೆಗಳು ಚರ್ಮ ರೋಗಕ್ಕೆ ಸಂಬಂಧಪಟ್ಟಂತೆ ಕೇಳ್ತಾ ಇರ್ತೇವೆ. ಇವತ್ತಿನ ಈ ಒಂದು ಸಂಚಿಕೆಯಲ್ಲಿ ಚರ್ಮ ರೋಗಕ್ಕೆ ಆಯುರ್ವೇದದ ಒಂದು ಪರಿಹಾರ ಯಾವ ರೀತಿಯಲ್ಲಿ ನಾವು ಮಾಡಿಕೊಳ್ಳಬಹುದು ಅನ್ನೋದರ ಬಗ್ಗೆ ವಿವರವಾಗಿ ನಾವು ತಿಳ್ಕೊಳ್ಳೋಣ. ನಮಸ್ಕಾರ, ನಾನು ಡಾಕ್ಟರ್ ಸೌಮ್ಯಶ್ರೀ ಶರ್ಮಾ, Sasya Sanjeevini Panchakarma ಆಸ್ಪತ್ರೆ, ಅಶೋಕವನ, ಗೋಕರ್ಣ. ದೇಹದಲ್ಲಿ ಚರ್ಮ ಅನ್ನುವಂಥದ್ದು ಪಂಚ ಜ್ಞಾನೇಂದ್ರಿಯಗಳಲ್ಲಿ ಒಂದು. ಅಷ್ಟೇ ಅಲ್ಲದೆ ಈ ನಮ್ಮ ಚರ್ಮ ಅನ್ನುವಂಥದ್ದು ಅತ್ಯಂತ ದೊಡ್ಡದಾದಂತಹ ಒಂದು ಅಂಗಾಂಗವೂ ಹೌದು. Largest organ of our body skin ಅಂತ ಹೇಳ್ತಾರೆ. ಅಂದ್ರೆ ಚರ್ಮ ಅನ್ನುವಂಥದ್ದು ನಮ್ಮ ದೇಹದ ಅತೀ ದೊಡ್ಡದಾದ ಅಂಗಗಳಲ್ಲಿ ಒಂದು. ಯಾಕಂದ್ರೆ ಇಡೀ ದೇಹವನ್ನ ಅದು ಆವರಿಸಿಕೊಂಡಿದೆ. ದೇಹದ ಎಲ್ಲ ಅಂಗಾಂಗಗಳಿಗೆ, ಮಾಂಸಖಂಡಗಳಿಗೆ, ಸ್ನಾಯುಗಳಿಗೆ ರಕ್ಷಣೆಯನ್ನ ಕೊಡುವಂತಹ ಕೆಲಸ ಮಾಡುತ್ತೆ. ಅಷ್ಟೇ ಅಲ್ಲದೆ ಜ್ಞಾನೇಂದ್ರಿಯವಾಗಿರುವ ಕಾರಣ ಜ್ಞಾನವನ್ನ ಗ್ರಹಿಸುವಿಕೆಯಲ್ಲಿ ಜ್ಞಾನ ಇಂದ್ರಿಯ ಅವುಗಳಲ್ಲಿ ಒಂದಾದಂತಹ ಈ ಸ್ಪರ್ಶನೇಂದ್ರಿಯದ ಕೆಲಸ ಕೂಡ ಈ ಚರ್ಮಕ್ಕೆ ಸೇರಿರೋದು. ಈ ರೀತಿಯಾಗಿ ಇಂತಹ ಅತ್ಯಂತ ಬಹುಮುಖ್ಯ ಪಾತ್ರವನ್ನ ಹೊಂದಿರುವಂತಹ ಚರ್ಮಕ್ಕೆ ಹಲವಾರು ರೀತಿಯ ಸಮಸ್ಯೆಗಳು ಸಾಮಾನ್ಯವಾಗಿ ನೋಡ್ಲಿಕ್ಕೆ ಸಿಗತ್ತೆ. ಏನೇನು? ಚರ್ಮದಲ್ಲಿ ತುರಿಕೆ ಬರುವಂಥದ್ದು, ಕಜ್ಜಿ ಆಗುವಂಥದ್ದು, ಫಂಗಲ್ ಇನ್ಫೆಕ್ಷನ್ ಆಗುವಂಥದ್ದು, ಅಥವಾ ಚರ್ಮದಲ್ಲಿ ಅಲ್ಲಲ್ಲಲ್ಲಿ ಕಪ್ಪು ಪ್ಯಾಚಸ್ಗಳಾಗುವಂಥದ್ದು, ಮುಖದ ಮೇಲೆ ಮೊಡವೆ ಆಗುವಂಥದ್ದು, ತಲೆಯ ಚರ್ಮದಲ್ಲಿ ಹೊಟ್ಟು ಜಾಸ್ತಿಯಾಗಿ ಆ ಚರ್ಮದ ಸಮೇತ ತಲೆಯಲ್ಲಿ ಆ ಕಿತ್ತು ಬರುವಂಥದ್ದು, ಕಾಲಿನ ಚರ್ಮ ಒಡೆದು ಕಾಲು ಒಡೆದು ಹೋಗುವಂಥದ್ದು, ಹಾಗೆ ರಕ್ತ ಬರುವಂಥದ್ದು, ಕೆಲವೊಮ್ಮೆ ತೊಡೆ ಸಂಧಿಯಲ್ಲಿ ಅಥವಾ ದೇಹದಲ್ಲಿ ಅತ್ಯಂತ ಜಾಸ್ತಿ ಬೆವರುವಂತಹ ಜಾಗದಲ್ಲಿ ತುರಿಕೆ, ಕಪ್ಪು ಬಣ್ಣಕ್ಕೆ ಬದಲಾವಣೆ ಆಗುವಂಥದ್ದು, ಗಾಯಗಳಾಗುವಂಥದ್ದು, ಹೀಗೆ ಹಲವಾರು ರೀತಿಯ ಸಮಸ್ಯೆಗಳನ್ನ ನಾವು ಚರ್ಮಕ್ಕೆ ಸಂಬಂಧಪಟ್ಟಂತೆ ನೋಡ್ತೇವೆ. ಅಷ್ಟೇ ಅಲ್ಲದೆ ಇನ್ನೊಂದು ರೀತಿಯ ಸಮಸ್ಯೆಯಲ್ಲಿ ಚರ್ಮದ ಬಣ್ಣದಲ್ಲಿ ಬದಲಾವಣೆ ಆಗುವಂಥದ್ದು, ಚರ್ಮ ಬೆಳ್ಳಗಾಗುವಂಥದ್ದು ಅಥವಾ ಅತೀ ಕಪ್ಪಗಾಗುವಂಥದ್ದು, ಚರ್ಮದಲ್ಲಿ ಕೆಂಪು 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 ಅಲ್ಲಲ್ಲಲ್ಲಿ ಗುಳ್ಳೆಗಳಾಗುವಂಥದ್ದು, ರ್ಯಾಷಸ್ಗಳಾಗುವಂಥದ್ದು, ಅಲ್ಲಲ್ಲಲ್ಲಿ ಬಿಳಿ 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 ಡಾಟಸ್ಗಳು ಬರುವಂಥದ್ದು, ಅಥವಾ ಇಡೀ ಚರ್ಮದ ಬಣ್ಣವೇ ಬಿಳಿ ಬಣ್ಣಕ್ಕೆ ಬದಲಾವಣೆ ಆಗುವಂಥದ್ದು, ಹೀಗೆ ಹತ್ತು ಹಲವು ಸಮಸ್ಯೆಗಳನ್ನ ಚರ್ಮಕ್ಕೆ ಸಂಬಂಧಪಟ್ಟಂತೆ ನಾವು ಸರ್ವೇ ಸಾಮಾನ್ಯವಾಗಿ ನೋಡ್ತೀವಿ. ಹಾಗಾದ್ರೆ ಆಯುರ್ವೇದದ ಪ್ರಕಾರ ಇದರ ಚಿಕಿತ್ಸೆ ಏನು? ನನಗೆ ಗೊತ್ತು ನಿಮ್ಮೆಲ್ಲರ ಪ್ರಶ್ನೆ ಏನು, ಮೇಡಮ್ ಇದಕ್ಕೆ ಔಷಧಿ ಹೇಳ್ಬಿಡಿ, ತುರಿಕೆ ಇದೆ ಔಷಧಿ ಹೇಳಿ, ವಿಟಿಲಿಗೋ ಬಿಳಿ ಸಿಬ್ಬು, ಶ್ವಿತ್ರ, ಚರ್ಮ ಬೆಳ್ಳಗಾಗಿದೆ, ಬಿಳಿ ತೊನ್ನು, ಇದಕ್ಕೆ ಔಷಧಿ ಹೇಳಿ, ಸೋರಿಯಾಸಿಸ್ ಇದೆ ಔಷಧಿ ಹೇಳಿ, ಕಾಲ್ ತುಂಬಾ ಒಡೆದಿದೆ ಔಷಧಿ ಹೇಳಿ, ದೇಹದ ಚರ್ಮ ತುಂಬಾ ಡ್ರೈ ಆಗ್ಬಿಟ್ಟಿದೆ ಔಷಧಿ ಹೇಳಿ, ಹೀಗೆ ಹಲವಾರು ಕಮೆಂಟ್ಗಳು ಸಾಮಾನ್ಯವಾಗಿ ಬರ್ತಾ ಇರುತ್ತೆ ನಿಮ್ಮ ಕಡೆಯಿಂದ, ಔಷಧಿ ಹೇಳ್ಬಿಡಿ ಅಂತ. ಆದ್ರೆ ವೀಕ್ಷಕರೇ, ದಯವಿಟ್ಟು ಗಮನವಿಟ್ಟು ಕೇಳಿ, ಔಷಧಿ ಹೇಳಿ ಅನ್ನುವಂಥದ್ದು ಅಷ್ಟು ಸುಲಭದ ಮಾತಾಗಿದ್ರೆ ಬಹುಶಃ ayurveda ಕಾಲೇಜುಗಳಲ್ಲಿ ಒಂದು ಡಿಗ್ರಿಯನ್ನ ಪಡೆಯೋದಕ್ಕೆ 5.5 ವರ್ಷಗಳ ಒಂದು ಸತತ ಪರಿಶ್ರಮವನ್ನ ಪಡುವ ಅಗತ್ಯ ಇರಲಿಲ್ಲ ಅಲ್ವಾ? ಆ 5.5 ವರ್ಷಗಳ ಪರಿಶ್ರಮದ ಅಧ್ಯಯನ ಯಾಕೆ ಅಂದ್ರೆ, ರೋಗಿಯನ್ನ ಸರಿಯಾದ ರೀತಿಯಲ್ಲಿ ಅರಿತುಕೊಂಡು ರೋಗಿಯ ದೇಹದಲ್ಲಿನ ದೋಷಗಳ ರೋಗದ ವ್ಯವಸ್ಥೆ ಹೇಗಿದೆ, ಯಾವ ರೀತಿಯ ಪ್ರಕೃತಿಯನ್ನ ಆ ರೋಗಿ ಹೊಂದಿದ್ದಾನೆ, ಈಗ ಸದ್ಯಕ್ಕೆ ಯಾವ ದೋಷಗಳಲ್ಲಿ ವಿಕೃತಿ ಆ ರೋಗಿಯಲ್ಲಿ ಉಂಟಾಗಿದೆ, ಸಪ್ತಧಾತುಗಳಲ್ಲಿ ಧಾತು ಕ್ಷಯ ಇದೆಯಾ ಅಥವಾ ಧಾತು ಪೋಷಣೆಯಲ್ಲಿ ಏನಾದರೂ ಸಮಸ್ಯೆ ನಡೀತಾ ಇದೆಯಾ, ದೇಹದಲ್ಲಿರುವ ಸ್ರೋತಸ್ಗಳಲ್ಲಿ ವಿಕಾರಗಳಾಗಿದೆಯಾ, ದೇಹದ ದೋಷಗಳು, ಮಲಗಳು, ಧಾತುಗಳು, ಈ ಎಲ್ಲ ವಿಚಾರಗಳಲ್ಲಿ ಏರಿಳಿತಗಳೇನಾದರೂ ಇದೆಯಾ, ಇದೆಲ್ಲವನ್ನ ಸರಿಯಾಗಿ ಪರಿಶೀಲನೆ ಮಾಡದೆ ಔಷಧಿಯನ್ನ ನೀಡಿದ್ರೆ ಅದು ಕೇವಲ ಕಾಕತಾಳೀಯದ ರೂಪದಲ್ಲಿ ನಿಮಗೆ ಪರಿಹಾರವನ್ನ ನೀಡಬಹುದೇ ಹೊರತಾಗಿ ಪರ್ಮನೆಂಟ್ ಆದಂತಹ ಅಥವಾ ಬಹು ದೀರ್ಘಕಾಲ ನಿಮಗೆ ಆರೋಗ್ಯವನ್ನ ಕೊಡುವಂತಹ ಸಾಧ್ಯತೆ ತುಂಬಾ ಕಡಿಮೆ. ಏನ್ ಮಾಡ್ಬೇಕು? ಚರ್ಮದ ರೋಗಗಳಲ್ಲಿ ಆಯುರ್ವೇದದ ಚಿಕಿತ್ಸೆ ಖಂಡಿತ ಲಭ್ಯ ಇದೆ. ಅಷ್ಟೇ ಅಲ್ಲದೆ ayurveda, ಪಥ್ಯಾಪಥ್ಯ, Panchakarma ಇವುಗಳ ಸಹಾಯದಿಂದ ಕಷ್ಟದಲ್ಲಿ ಅತಿ ಕಷ್ಟ ಅನಿಸಿಕೊಂಡಂತಹ ಚರ್ಮದ ವ್ಯಾಧಿಗಳನ್ನ ಕೂಡ ನಾವು ಚಿಕಿತ್ಸೆ ಮಾಡಬಹುದು, ಸಂಪೂರ್ಣವಾಗಿ ಗುಣಮುಖರಾಗಿ ಮಾಡಲು ಕೂಡ ಸಾಧ್ಯ ಇದೆ. ಹೌದು ವೀಕ್ಷಕರೇ, ಇದು ಯಾವುದೇ ಅತಿಶಯೋಕ್ತಿ ಅಲ್ಲ ಅಥವಾ ಕೇವಲ ನಾನೊಬ್ಬ ayurveda ವೈದ್ಯ ಅನ್ನೋ ವಿಷಯಕ್ಕೆ ಹೇಳ್ತಾ ಇರುವಂಥದ್ದಲ್ಲ. ಎಷ್ಟೋ ಆಟೋ ಇಮ್ಯೂನ್ ಕಂಡೀಷನ್ಸ್ಗಳು ಬೇರೆ ಎಲ್ಲೂ ಕೂಡ ಚಿಕಿತ್ಸೆ ಮಾಡಲು ಸಾಧ್ಯವಿಲ್ಲ, ಇದನ್ನ ಗುಣಪಡಿಸ್ಲಿಕ್ಕೆ ಸಾಧ್ಯ ಇಲ್ಲ ಅನ್ನುವಂತಹ ಚರ್ಮದ ಸಮಸ್ಯೆಗಳು ಕೂಡ ನಮ್ಮ ಹೆಮ್ಮೆಯ ayurveda ಪದ್ಧತಿ ಹಾಗೂ Panchakarma ಚಿಕಿತ್ಸೆಯಿಂದ ನಾವು ಅತ್ಯಂತ ಯಶಸ್ವಿಯಾಗಿ ಚಿಕಿತ್ಸೆ ಮಾಡಿದ್ದೇವೆ, ಗುಣಮುಖರಾಗುವಲ್ಲಿ ಸಹಾಯ ಮಾಡಿದ್ದೇವೆ ಅನ್ನೋದಕ್ಕೆ ತುಂಬಾ ಹೆಮ್ಮೆ ಇದೆ. ಇಲ್ಲಿ ನಾವು ಮಾಡಿದ್ದೇವೆ ಅನ್ನೋಕ್ಕಿಂತ ನಮ್ಮ ಶಾಸ್ತ್ರದಲ್ಲಿ ಈ ಜ್ಞಾನ ಲಭ್ಯವಿದೆ. ಆಯುರ್ವೇದದ ಪಾಲನೆ ಸರಿಯಾದ ರೀತಿಯಲ್ಲಿ ನೀವು ಕೂಡ ಮಾಡಿದ್ರೆ ಯಾವುದೇ ರೀತಿಯ ಚರ್ಮದ ಸಮಸ್ಯೆ ಆಗಿರ್ಲಿ, ಅದರಿಂದ ನೀವು ಹೊರಬರ್ಲಿಕ್ಕೆ ಸಾಧ್ಯ ಇದೆ ಅನ್ನುವಂಥ ಮಾತನ್ನ ಹೇಳಲಿಕ್ಕೆ ತುಂಬಾ ಖುಷಿ ಆಗತ್ತೆ. ಹಾಗಿದ್ರೆ ಯಾವ ರೀತಿಯಲ್ಲಿ ನಾವು ಇದನ್ನ ಸರಿಪಡಿಸ್ಕೊಳ್ಬಹುದು? ಮೊಟ್ಟ ಮೊದಲನೇದಾಗಿ ಸಸ್ಯ ಸಂಜೀವಿನಿಯಿಂದ ಏನ್ ಸಹಾಯ ಸಿಗಬಹುದು ಅಂತ ನಿಮ್ಮ ಮನಸ್ಸಲ್ಲಿ ಪ್ರಶ್ನೆ ಇದ್ರೆ, ಮೊಟ್ಟ ಮೊದಲನೇದಾಗಿ ನೀವೇನ್ ಮಾಡ್ಬೇಕು, ಒಮ್ಮೆ ಇಲ್ಲಿಯೇ ಬಂದು ಪ್ರಶ್ನೆಯನ್ನ ಕೇಳಿ ಚಿಕಿತ್ಸೆಗೆ ಯಾವ್ಯಾವ ರೀತಿಯಲ್ಲಿ ನಿಮ್ಮ ದೇಹದ ಪರೀಕ್ಷೆ ಅಗತ್ಯ ಇದೆ ಅದನ್ನೆಲ್ಲ ಮಾಡಿಸ್ಕೊಂಡು, ನಾಡಿ ಪರೀಕ್ಷೆಯನ್ನ ಮಾಡಿಸ್ಕೊಂಡು ನಿಮ್ಮ ದೇಹದಲ್ಲಿ ಬಂದಿರುವ ಈ ಚರ್ಮದ ಸಮಸ್ಯೆ ಗುಣಮುಖರಾಗ್ಲಿಕ್ಕೆ ಸಾಧ್ಯವೋ ಇಲ್ಲವೋ ಅನ್ನೋ ನಮ್ಮ ಅಭಿಪ್ರಾಯವನ್ನ ಪಡ್ಕೊಳ್ಬಹುದು. ಆಗ ನಿಮ್ಮನ್ನ ಸರಿಯಾಗಿ ಪರಿಶೀಲನೆಯನ್ನ ಮಾಡಿ ನಾವು ನಿಮ್ಗೆ ಔಷಧಿಯನ್ನ ಕೊಡಬಹುದು, ಪಥ್ಯಾಪಥ್ಯವನ್ನ ಹೇಳ್ಬೋದು. ಹಾಗೆ ಬರಕ್ಕಾಗಲ್ಲ ಮೇಡಮ್, ತುಂಬಾ ದೂರದಲ್ಲಿದ್ದೀವಿ ಅಂತ ಹೇಳುವಂಥವ್ರು, ನೀವು ತುಂಬಾ ದೂರದಲ್ಲಿದ್ದೀವಲ್ಲ ಅನ್ನೋ ಪ್ರಶ್ನೆ ನಿಮ್ಮ ತಲೆಯಲ್ಲಿ ಬರ್ತಾ ಇದ್ರೆ ನೀವೇನ್ ಮಾಡ್ಬೋದು, ನಮ್ಮ ಈ ತೆರೆ ಮೇಲೆ ಬರ್ತಾ ಇರುವಂತಹ ಸಂಖ್ಯೆಗೆ ಆನ್ಲೈನ್ ಅಂತ ಒಂದು ಸಂದೇಶವನ್ನ ಕಳಿಸಿದ್ರೆ Online Consultation ಹೇಗೆ ಬುಕ್ ಮಾಡ್ಕೊಳ್ಬಹುದು ಅಂತ ನಾವು ನಿಮ್ಗೆ ತಿಳಿಸ್ತೀವಿ. Online Consultation ಬುಕ್ ಮಾಡಿಕೊಂಡು ಸ್ವತಃ ನಾನೇ ನಿಮ್ಮೊಟ್ಟಿಗೆ ಮಾತನಾಡ್ತೇನೆ. ಸುದೀರ್ಘವಾಗಿ ನಾವು ಮಾತನಾಡ್ಬಿಟ್ಟು ಹೇಗೆ ಹೇಗೆ ನಿಮ್ಮ ಸಮಸ್ಯೆಯನ್ನ ನಾನು ಅರ್ಥೈಸಿಕೊಳ್ಬಹುದು ಅನ್ನೋದನ್ನ ನೋಡಿ ಅದಕ್ಕನುಗುಣವಾದ ಔಷಧಿಯನ್ನ ಸಿದ್ಧಪಡಿಸಿ ನಿಮಗೆ ಕಳಿಸ್ತೇವೆ. ಮೂರನೇದಾಗಿ Panchakarma ಚಿಕಿತ್ಸೆ. ಮೊದಲನೆಯ ರೀತಿಯಲ್ಲಿ ಆನ್ಲೈನ್ ಅಲ್ಲಿ ಅಥವಾ ಇಲ್ಲಿಯೇ ಬಂದು ಪರಿಶೀಲನೆ ಆದ ನಂತರ ಔಷಧಿಗಳನ್ನು ನೀಡಿ, ಔಷಧಿಯಲ್ಲಿ ನಿಮಗೆ ಪರಿಹಾರ ಸಿಗ್ತಾ ಇಲ್ಲ, ನಿಮ್ಮ ದೇಹ ಸ್ಪಂದಿಸ್ತಾ ಇಲ್ಲ ಅನ್ನೋದಾದ್ರೆ ಮಾತ್ರ ಮೂರನೆಯ ಒಂದು ಆಪ್ಷನ್ ಆದಂತಹ ಪಂಚಕರ್ಮವನ್ನ ಸಜೆಸ್ಟ್ ಮಾಡೋದು. ಪಂಚಕರ್ಮದಲ್ಲಿ ಚರ್ಮದ ರೋಗಕ್ಕೆ ಸಾಧಾರಣವಾಗಿ ಒಂದು Panchakarma ಸಾಕಾಗತ್ತೆ. ಆಟೋ ಇಮ್ಯೂನ್ ಅಥವಾ ತುಂಬಾ ಕಾಂಪ್ಲಿಕೇಟೆಡ್ ಆದಂತಹ ಚರ್ಮ ರೋಗ ಆದ್ರೆ ಪುನಃ ಪುನಃ ಶೋಧನ ಬೇಕಾಗತ್ತೆ.
ಅಷ್ಟೇ ಅಲ್ಲದೆ ಋತುಶೋಧನದ ರೀತಿಯಲ್ಲಿ ಮಳೆಗಾಲದಲ್ಲಿ ಬಸ್ತಿ, ಚಳಿಗಾಲದಲ್ಲಿ ವಿರೇಚನ ಅಥವಾ ವಸಂತ ಋತುವಿನಲ್ಲಿ ವಮನ ಚಿಕಿತ್ಸೆ, ಹೀಗೆ ಋತುಶೋಧನವನ್ನ ಪಡೆದುಕೊಂಡು ಕೂಡ ನೀವು ನಿಮ್ಮ ಚರ್ಮದ ಕಾಂತಿಯನ್ನ, ಆರೋಗ್ಯವನ್ನ ಕಾಪಾಡ್ಕೊಳ್ಳಿಕ್ಕೆ ಸಾಧ್ಯವಾಗುತ್ತೆ. ಚರ್ಮಕ್ಕೆ ಸಂಬಂಧಪಟ್ಟಂತೆ ಆಯುರ್ವೇದದಲ್ಲಿ ತುಂಬಾ ಸುಂದರವಾದ ಉಲ್ಲೇಖ ಇರುವಂಥದ್ದು ಪಥ್ಯಾಪಥ್ಯದ ಬಗ್ಗೆ, ಔಷಧಿಯ ಬಗ್ಗೆ ಹಾಗೂ Panchakarma ಚಿಕಿತ್ಸೆಗಳ ಬಗ್ಗೆ. ಪಥ್ಯಾಪಥ್ಯದಲ್ಲಿ ವಿಶೇಷವಾಗಿ ನೀವೇನ ನೆನಪಲ್ಲಿಟ್ಕೋಬೇಕು, ಚರ್ಮದ ಸಮಸ್ಯೆಯಿಂದ ಬಳಲ್ತಾ ಇದ್ದೀರಾ ಅಂತಂದ್ರೆ ದಯವಿಟ್ಟು ಹೊರಗಿನ ತಿಂಡಿಯನ್ನ ಆದಷ್ಟು ಅವಾಯ್ಡ್ ಮಾಡಿ. ಅದರಲ್ಲಿ ಸಹ ಈ ಹುಳಿ, ಉಪ್ಪು, ಖಾರದಲ್ಲಿ ಈ ಹುಳಿ ಮತ್ತು ಖಾರ ಇದೆಯಲ್ಲ, ಅದು ಸ್ವಲ್ಪ ನಿಮ್ಮ ಚರ್ಮಕ್ಕೆ, ಚರ್ಮದಲ್ಲಿರುವಂತಹ ಭ್ರಾಜಕ ಪಿತ್ತಕ್ಕೆ ಸ್ವಲ್ಪ ವ್ಯತ್ಯಾಸವನ್ನ ಕೊಡತ್ತೆ. ಆ ಭ್ರಾಜಕ ಪಿತ್ತವನ್ನ ಇನ್ನಷ್ಟು ದುಷ್ಟಿಗೊಳಿಸುವಲ್ಲಿ ಅದು ಕೆಲಸ ಮಾಡುತ್ತೆ. ಹಾಗಾಗಿ ಆಹಾರದಲ್ಲಿ ನಿಯಮಿತವಾಗಿ ಸಾತ್ವಿಕವಾದ ಆಹಾರ, ಮನೆಯಲ್ಲೇ ಸಿದ್ಧಪಡಿಸಿದ ಆಹಾರ ನಿಮ್ಮ ಚರ್ಮ ರೋಗಕ್ಕೆ ಮೊದಲ ಔಷಧಿ. ಹೌದು ವೀಕ್ಷಕರೇ, ನೀವು ಎಲ್ಲೆಲ್ಲಿ ಎಷ್ಟೇ ಆಸ್ಪತ್ರೆಗೆ ಹೋದ್ರೂ ಸಹ, ಎಂತೆಂಥ ಚಿಕಿತ್ಸೆಯನ್ನ ಪಡ್ಕೊಂಡ್ರು ಸಹ ನಿಮ್ಮ ಆಹಾರ ಸಾತ್ವಿಕವಾಗಿ ಇಲ್ಲ ಅಂತಂದ್ರೆ ಚರ್ಮ ರೋಗದಿಂದ ಮುಕ್ತಿಯನ್ನ ಪಡೆಯೋದು ತುಂಬಾ ಕಷ್ಟ. ಸೊ ಮೊಟ್ಟ ಮೊದಲನೆಯ ಚಿಕಿತ್ಸೆ ಏನು? ಚರ್ಮ ರೋಗದಲ್ಲಿ ಸಾತ್ವಿಕವಾದಂತ ಆಹಾರ, ಉಪ್ಪು, ಹುಳಿ, ಖಾರ, ಗರಂ ಮಸಾಲೆ ಇದೆಲ್ಲ ಸ್ವಲ್ಪ ಪ್ರಮಾಣ ಕಡಿಮೆ ಇದ್ದು ಮನೆಯಲ್ಲೇ ತಯಾರಿಸಿದ ತಾಜಾ ಆಹಾರವನ್ನ ಸೇವನೆ ಮಾಡೋದು. ಎರಡನೇದಾಗಿ, ಕಂಡ ಕಂಡ ಜಾಹೀರಾತುಗಳಲ್ಲಿ ನೋಡಿದ ಔಷಧಿಗಳನ್ನ ಕಣ್ಮುಚ್ಚಿ ನಿಮ್ಮ ಚರ್ಮದ ಮೇಲೆ ಪ್ರಯೋಗ ಮಾಡೋದಿರಬಹುದು. ಅತಿಯಾದ ಕಾಸ್ಮೆಟಿಕ್ಸ್ಗಳನ್ನ ನಿಮ್ಮ ದೇಹದಲ್ಲಿ ನಿಮ್ಮ ಮೇಕಪ್ ರೂಪದಲ್ಲಿ ಬಳಕೆ ಮಾಡೋದಿರಬಹುದು. ಇದನ್ನ ಬಿಡೋದು ಕೂಡ ಒಂದು ಚಿಕಿತ್ಸೆ. ಹೌದು ವೀಕ್ಷಕರೇ, ಯಾಕಂದ್ರೆ ಇತ್ತೀಚಿನ ದಿನಗಳಲ್ಲಿ ಚರ್ಮದ ಮೇಲೆ ಆಗುವಷ್ಟು ಒಂದು ಪ್ರಯೋಗಗಳು ಬೇರೆ ಯಾವುದ್ರ ಮೇಲೆ ಆಗಲ್ಲ. ನಾವು ಬಳಸುವ ಒಂದು ಸೋಪಿಂದ ಹಿಡಿದು ಬಳಸುವ ಪೌಡರ್ಗಳಿಂದ, ಎಲ್ಲ ಕಾಸ್ಮೆಟಿಕ್ಗಳಿಂದ, ಮೇಕಪ್ ಐಟಮ್ಸ್ಗಳಿಂದ ಎಷ್ಟು ಕೆಮಿಕಲ್ಸ್ಗಳು ನಮ್ಮ ದೇಹವನ್ನ ಸೇರ್ತಾ ಇದೆ ಅಂತಂದ್ರೆ ಅವುಗಳನ್ನ ತ್ಯಜಿಸುವುದು ನಿಧಾನ ಪರಿವರ್ತನ ಅಂತ ಆಯುರ್ವೇದದಲ್ಲಿ ಹೇಳ್ತಾರೆ. ಅವುಗಳ ಬಳಕೆಯನ್ನ ತ್ಯಜಿಸುವುದು ಕೂಡ ಒಂದು ಚಿಕಿತ್ಸೆ. ಸೊ ನೀವೇನಾದ್ರೂ ಚರ್ಮದ ರೋಗಗಳಿಂದ ಬಳಲ್ತಾ ಇದ್ರೆ ಮೊಟ್ಟ ಮೊದಲನೇದಾಗಿ ಸಾತ್ವಿಕ ಆಹಾರ, ಎರಡನೇದಾಗಿ ಎಲ್ಲ ರೀತಿಯ ಕೆಮಿಕಲ್ಸ್ಗಳನ್ನ, ಕಾಸ್ಮೆಟಿಕ್ಗಳನ್ನ ದೂರ ಇಡುವಂಥದ್ದು, ಆದಷ್ಟು ನ್ಯಾಚುರಲ್ ಆದಂತಹ ವಸ್ತುಗಳ ಬಳಕೆ ಮಾತ್ರ ಮಾಡುವಂಥದ್ದು ನಿಮಗೆ ತುಂಬಾ ಸಹಾಯವಾಗಬಲ್ಲದು. ಮೂರನೇದಾಗಿ ನಮ್ಮನ್ನ ಸ್ವತಃ ಇಲ್ಲಿ ಬಂದು ನಾಡಿ ಪರೀಕ್ಷೆಯ ಮೂಲಕ ಅಥವಾ ಆನ್ಲೈನ್ ಮೂಲಕ ಕನ್ಸಲ್ಟ್ ಮಾಡಿ ನಿಮ್ಮ ದೇಹದ ಪ್ರಕೃತಿಗನುಗುಣವಾಗಿ, ನಿಮ್ಮಲ್ಲಿ ಬಂದಿರುವ ಸಮಸ್ಯೆಗನುಗುಣವಾಗಿ ಪಥ್ಯಾಪಥ್ಯವನ್ನ, ಔಷಧಿಯನ್ನ ಹಾಗೂ ಚಿಕಿತ್ಸೆಯನ್ನ ನಾವು ನಿಮಗೆ ಸಜೆಸ್ಟ್ ಮಾಡಿ ನಿಮ್ಮ ಈ ಒಂದು ಸಮಸ್ಯೆಯಿಂದ ಹೊರಬರ್ಲಿಕ್ಕೆ ನಮ್ಮಿಂದ ಆಗುವಂತಹ ಯಥಾನುಶಕ್ತಿ ಪ್ರಯತ್ನದಿಂದ ಸಹಾಯವನ್ನ ಮಾಡ್ತೇವೆ ಅಂತ ಆತ್ಮವಿಶ್ವಾಸದಿಂದ ನಾನು ಹೇಳಬಲ್ಲೆ. ಇಲ್ಲಿಗೆ ಇವತ್ತಿನ ಈ ಒಂದು ವಿಡಿಯೋವನ್ನ ಸಂಪನ್ನಗೊಳಿಸುವಂತಹ ಸಮಯ ಬಂದಿದೆ. ಇನ್ನಷ್ಟು ಹೆಚ್ಚಿನ ಮಾಹಿತಿಯೊಂದಿಗೆ ಮತ್ತೆ ನಿಮ್ಮೆದುರು ಬರ್ತೇನೆ. ಅಲ್ಲಿಯ ತನಕ ಎಲ್ಲರೂ ಕೂಡ ಖುಷಿಯಿಂದ ಇರಿ, ಆರೋಗ್ಯದಿಂದ ಇರಿ, ಸಮಾಧಾನದಿಂದ ಇರಿ. ಬ್ರಹ್ಮಶ್ರೀ ದೈವರಾತರ ಆಶೀರ್ವಾದ ನಿಮ್ಮೆಲ್ಲರ ಮೇಲೆ ಸದಾಕಾಲ ಇರಲಿ ಎಂಬ ಪ್ರಾರ್ಥನೆ ನಮ್ಮದು. ನಮಸ್ಕಾರ.